ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತೇನಪ್ಪ ಅಂದರೆ ನಮ್ಮೂರಲ್ಲಿ ಅಜ್ಜಿ ಹಬ್ಬ ಅಂತ ಮಾಡ್ತಾರೆ. ಅದನ್ನ ನಮ್ಮನೇಲೂ ಕೂಡ ಮಾಡ್ತಿದ್ದೀವಿ. ಅದನ್ನ ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಫಸ್ಟ್ ನಾವು ಈ ಥರ ನೆಲನೆಲ್ಲ ಕ್ಲೀನಾಗಿ ಸ್ವಲ್ಪ ಒರೆಸ್ಬಿಟ್ಟು ಅದ್ರ ಮೇಲೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ರಾಗಿ ಹಾಕ್ತೀವಿ. ರಾಗಿ ಹಾಕ್ಬಿಟ್ಟು ಸಣ್ಣ ಮಡಕೆ ಸಿಗುತ್ತೆ, ಅದರಲ್ಲಿ ಫುಲ್ ನೀರು ತುಂಬಿಸ್ಬಿಟ್ಟು ಹೀಗೆ ಬೇವಿನ ಸೊಪ್ಪಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ತೀವಿ.
ನಾವು ಮಡಕೆ ತೊಗೊಳ್ತೀವಲ್ಲ, ಅಲ್ಲೇ ಹಾಗೆ ಅಮ್ಮನ ಹಚ್ಚು ಅಂತಲೂ ಸಿಗುತ್ತೆ, ಅದನ್ನು ತೊಗೊಳ್ತೀವಿ. ಹಾಗೆ ಇದನ್ನೆಲ್ಲ ಬಿಡಿಸ್ಬಿಟ್ಟು ಮಡಕೆ ಇರುತ್ತಲ್ಲ ಅದರಲ್ಲಿ ಇಡ್ತೀವಿ.
ನೋಡಿ, ಈ ಥರ ಮರದ ಪೀಸ್, ಬಳೆ, ಹಾಗೆ ಪೇಪರಲ್ಲಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಿರ್ತಾರೆ. ಇದನ್ನೆಲ್ಲ ಅದರಲ್ಲಿ ಇಡಬೇಕು. ಈ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಇದೆಲ್ಲ ಹಳೆ ಕಾಲದಲ್ಲಿ ಮಾಡ್ತಾಯಿದ್ರು, ಈಗ ಸಿಟಿಯಲ್ಲೆಲ್ಲ ಇದೆಲ್ಲ ಮಾಡೋದಿಲ್ಲ. ಆದರೆ ನಮ್ಮ ಹಳ್ಳಿಯಲ್ಲಿ ಇನ್ನೂ ಮಾಡ್ತಾರೆ. ಹಾಗೆ ನಮ್ಮ ಮನೇಲಿ ಕೂಡ ಮಾಡ್ತಾ ಇರ್ತೀವಿ. ವರ್ಷಕ್ಕೊಂದ್ಸಲ ಮಾಡ್ತೀವಿ. ಈ ಹಬ್ಬ ಮಾಡಿದಾಗ ಮನೇಲಿ ಸ್ವೀಟ್ಸ್ ಮಾಡಿಬಿಟ್ಟು ಪೂಜೆ ಮಾಡ್ತೀವಿ ನಾವು. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಬಿಟ್ಟು ನಮ್ಮಮ್ಮ ರೆಡಿ ಮಾಡ್ತಾ ಇದ್ದಾರೆ. ಇದನ್ನು ಅಜ್ಜಿ ಹಬ್ಬ ಅಂತ ಕರಿತೀವಿ. ಮಕ್ಕಳು ದೊಡ್ಡವರೆಲ್ಲ ಹುಷಾರಿಲ್ಲದೆ ಬೀಳ್ತಿದ್ರಲ್ಲ, ಆಗ ಅದೆಲ್ಲ ಹಂಗಾಗಬಾರ್ದು ಅಂತ ಈ ಹಬ್ಬ ಮಾಡ್ತಾರೆ. ನನಗೂ ಗೊತ್ತಿಲ್ಲ, ನಮ್ಮ ಅಜ್ಜಿ ಹೇಳಿದ್ದಿದ್ದು. ಎಲ್ಲ ರೆಡಿ ಮಾಡಿದರು. ಹಾಗೆ ನಾವು ಅಡುಗೆ ಮಾಡಿರ್ತೀವಲ್ಲ ಸ್ವೀಟ್ಸ್, ಅದೆಲ್ಲ ನಾವೇನು ಟೇಸ್ಟ್ ಮಾಡಲಿಲ್ದಂಗೆ ಫಸ್ಟ್ ದೇವರಿಗೆ ಅಂತ ಮಾಡಿ ತೆಗೆದಿಟ್ಟಿರ್ತೀವಿ. ನೋಡಿ, ಸ್ವೀಟ್ಸ್ ನಾವೇ ಮತ್ತು ಅನ್ನ ಇದೆಲ್ಲ ಮಾಡಿರ್ತೀವಲ್ಲ, ಅದನ್ನೇನು ನಾವು ಟೇಸ್ಟ್ ನೋಡಲ್ಲ, ಪೂಜೆಗೆ ಇಡಬೇಕಲ್ಲ ಅದಕ್ಕೋಸ್ಕರ. ಹಾಗೆ ಅದಕ್ಕೆ ಸ್ವಲ್ಪ ಹಸುವಿನ ಹಾಲು ಹಾಕ್ತೀವಿ ನಾವು. ಹಸಿ ಹಾಲು ಅಂತ ಹಾಕ್ತೀವಿ, ಏನೂ ಕಾಯಿಸಿರಲ್ಲ ಹಾಲು, ಹಾಗೆ ಹಾಕೋದು.
ನೋಡಿ, ಈ ಥರ ಮಾಡ್ತಾ ಇದ್ದೀವಿ. ನಮ್ಮಮ್ಮ ಆಗಲೇ ದೇವ್ರ ರೂಮಲ್ಲೆಲ್ಲ ಪೂಜೆ ಮುಗಿಸ್ಕೊಂಡ್ಬಿಟ್ಟಿದ್ರು. ದೇವ್ರ ರೂಮಲ್ಲೂ ಹಾಗೆ ಎಲ್ಲ ಫುಲ್ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಟ್ಟು ದೇವರಿಗೂ ಎಡೆ ಇಟ್ಟಿದ್ದಾರೆ. ಈಗ ಪೂಜೆ ಮಾಡ್ತಾ ಇದ್ದಾರೆ ಅವರು. ಮನೆಯವರೆಲ್ಲ ಪೂಜೆ ಮಾಡ್ಕೊಂಡ್ವಿ. ಈಗ ನಮ್ಮ ಅಣ್ಣ ಅದನ್ನ ಊರಿಂದ ಆಚೆ ಒಂದು ದೇವಸ್ಥಾನ ಇರುತ್ತೆ, ಅಲ್ಲೋಗಿ ಇಟ್ಬಿಡ್ತಾರೆ. ತಗೊಂಡೋಗ್ಬೇಕಾದ್ರೆ ನಾವು ಒಂದು ಚೊಂಬಲ್ಲಿ ನೀರು ತುಂಬಿಸಿಟ್ಟಿರ್ತೀವಿ ಪೂಜೆ ಮಾಡಬೇಕಾದ್ರೆ. ಅದನ್ನ ನೀರು ಖಾಲಿ ಆಗೋವರೆಗೂ ಹಾಕ್ಕೊಂಡು ಹೋಗಬೇಕು. ನೋಡಿ, ಹಾಕೊಂಡು ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಬೆಳಗ್ಗೆ ಟೈಮ್ ಮಾಡೋದಲ್ಲ, ಸಂಜೆ ಟೈಮ್ ಮಾಡ್ತಾರೆ ಈ ಹಬ್ಬನ. ನೀರು ಖಾಲಿ ಆಗೋವರೆಗೂ ನಮ್ಮಮ್ಮ ಹಾಕೊಂಡೋಗಿ ವಾಪಸ್ ಬಂದರು. ಆದರೆ ಅವನು ಅದನ್ನೆಲ್ಲ ತಗೊಂಡೋಗಿ ದೇವಸ್ಥಾನದಿಂದ ಆಚೆ ಇಟ್ಬಿಡ್ತಾರೆ. ನಮ್ಮಮ್ಮ ಇಲ್ಲಿ ಆಗಲೇ ಹೋಳಿಗೆ ಮಾಡ್ತಿದ್ರು. ಹೋಳಿಗೆ ರೆಸಿಪಿ ತೋರಿಸಲ್ಲ, ಯಾಕಂದರೆ ನಾನು ಆಲ್ರೆಡಿ ಹಾಕಿದ್ದೀನಿ. ಹಾಗೆ ನಮ್ಮಮ್ಮ ಹೋಳಿಗೆ, ಪೂರಿ, ಪುಳಿಯೋಗರೆ, ಪಲ್ಯ, ಅನ್ನ, ಸಾಂಬಾರೆಲ್ಲ ಮಾಡಿದರು. ಊಟ ಎಲ್ಲ ಆಯಿತು. ನೋಡಿ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching.